Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಐವತ್ತೊಂದರಲ್ಲಿ ಕಥೆಯನ್ನು ಮುಂದುವರಿಸೋಣ. ಸಾಕ್ಷಿ, ಪ್ಲೀಸ್ ಕಾಮ್ ಡೌನ್. ವಿಜಯ್ಗೆ ಯಾವುದೇ ರೀತಿಯ ಅಪಾಯವಿಲ್ಲ. ಮತ್ತೆ ಅವನು ಮಾಮೂಲಿ ಮನುಷ್ಯ ಆಗ್ತಾನೆ. ತ್ರೀ ಡೇಸ್ನಲ್ಲಿ ಸರ್ಜರಿ ಇದೆ ಕೆನಡಾದಲ್ಲಿ. ನೀನು ಅಳ್ಬೇಡ ಸಾಕ್ಷಿ ಎಂದು ಸಿದ್ಧಾರ್ಥ್ ಎಷ್ಟು ಸಮಾಧಾನ ಮಾಡುತ್ತಿದ್ದರೂ ತನ್ನನ್ನು ತಾನು ಸಮಾಧಾನ ಮಾಡಿಕೊಳ್ಳಲಾಗದ ಸಾಕ್ಷಿ ಹತ್ತು ಹತ್ತು ನಿಶ್ಶಕ್ತಿಯಿಂದ ಕೆಳಗಡೆಗೆ ಬಿದ್ದು ಹೋದಳು. ಸಾಕ್ಷಿ! ಒಮ್ಮೆಲೆ ಶಾಕಾದ ಸಿದ್ಧಾರ್ಥ್ ಸಾಕ್ಷಿ ಸಾಕ್ಷಿ ಎಂದು ಆಕೆಯ ಕೆನ್ನೆಗಳ ಮೇಲೆ ತಟ್ಟುತ್ತಾ ಕರೆಯುತ್ತಿದ್ದರೂ ಯಾವುದೇ ರೀತಿಯ ರೆಸ್ಪಾನ್ಸ್ ಇಲ್ಲದೆ ಇದ್ದಿದ್ದರಿಂದ ಆಕಾಶ್ ಫಾಸ್ಟಾಗಿ ಕಾರ್ ತೆಗಿ ಎಂದು ಹೇಳಿದ್ದರಿಂದ ಕಿರಣ್ ಹತ್ತಿರ ಕೀಸ್ ತೆಗೆದುಕೊಂಡು ಕೆಳಗಡೆಗೆ ಓಡಿದನು ಆಕಾಶ್. ಸಾಕ್ಷಿಯನ್ನು ಎರಡೂ ಕೈಗಳಲ್ಲಿ ಎತ್ತಿಕೊಂಡು, ಕಿರಣ್, ವಿಜಯ್ ಹುಷಾರು. ಸಾಕ್ಷಿ ಬಂದಿರುವ ವಿಷಯ ಅವನಿಗೆ ಯಾವುದೇ ಪರಿಸ್ಥಿತಿಗಳಲ್ಲಿ ಗೊತ್ತಾಗಬಾರದು, ಅವನು ತಡೆದುಕೊಳ್ಳುವುದಿಲ್ಲ ಎಂದು ಹೇಳಿದನು. ತಿಳಿಸುವುದಿಲ್ಲ ಕಣ, ವಿಜಯ್ನನ್ನು ನಾನು ನೋಡಿಕೊಳ್ಳುತ್ತೇನೆ, ನೀನು ಸಾಕ್ಷಿಯನ್ನು ಹುಷಾರಾಗಿ ನೋಡ್ಕೋ ಎಂದನು. ಸಾಕ್ಷಿಯನ್ನು ಎತ್ತುಕೊಂಡು ಫಾಸ್ಟಾಗಿ ಕೆಳಗಡೆಗೆ ಬಂದು ಕಾರಿನ ಹಿಂದೆ ಸೀಟಿನಲ್ಲಿ ಮಲಗಿಸಿ ಆಕೆಯ ತಲೆಯನ್ನು ತನ್ನ ಮಡಿಲಲ್ಲಿ ಇಟ್ಟುಕೊಂಡು ಸಿದ್ಧಾರ್ಥ್ ಕುಳಿತುಕೊಂಡರೆ ಕಾರ್ ಸ್ಟಾರ್ಟ್ ಮಾಡಿದ ಆಕಾಶ್ ಫಾಸ್ಟಾಗಿ ಡ್ರೈವ್ ಮಾಡುತ್ತಾ ಹತ್ತು ನಿಮಿಷಗಳಲ್ಲಿ ಹಾಸ್ಪಿಟಲ್ ಮುಂದೆ ನಿಲ್ಲಿಸಿದನು. ಸಿದ್ಧಾರ್ಥ್ ಸಾಕ್ಷಿಯನ್ನು ಎತ್ತುಕೊಂಡು ಒಳಗಡೆಗೆ ಓಡಿದರೆ ತಕ್ಷಣ ಆಕೆಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದರು ಡಾಕ್ಟರ್. ಸಿದ್ಧಾರ್ಥ್ ಆಕಾಶ್ ಟೆನ್ಷನ್ ಆಗಿ ಆ ಕಡೆ ಈ ಕಡೆ ಓಡಾಡುತ್ತಿದ್ದಾರೆ. ಸ್ವಲ್ಪ ಹೊತ್ತಿಗೆ ಡಾಕ್ಟರ್ ಹೊರಗಡೆಗೆ ಬಂದರೆ, ಡಾಕ್ಟರ್, ನನ್ನ ವೈಫ್ಗೆ ಹೇಗಿದೆ ಎಂದು ಕೇಳಿದನು ಸಿದ್ಧಾರ್ಥ್. ಪ್ರೆಗ್ನೆಂಟ್ ಅಲ್ವಾ, ಸ್ಟ್ರೆಸ್ ಜಾಸ್ತಿ ತೆಗೆದುಕೊಂಡು ತುಂಬ ಹತ್ತಿರುವುದರಿಂದ ತಲೆ ಸುತ್ತಿ ಬಿದ್ದೋಗಿದ್ದಾಳೆ. ಇಂಜೆಕ್ಷನ್ ಕೊಟ್ಟಿದ್ದೀವಿ, ಸಲೈನ್ ಹತ್ತಿಸುತ್ತಿದ್ದೇವೆ, ಸ್ವಲ್ಪ ಹೊತ್ತಿನಲ್ಲಿ ನಾರ್ಮಲ್ ಆಗುತ್ತಾಳೆ. ಇನಿಷಿಯಲ್ ಸ್ಟೇಜ್ ಆಫ್ ಪ್ರೆಗ್ನೆನ್ಸಿ ಆಗಿರುವುದರಿಂದ ಸ್ಟ್ರೆಸ್ ಜಾಸ್ತಿ ಆದರೆ ಬೇಬಿ ಲಾಸ್ ಆಗುವ ಚಾನ್ಸ್ ಇದೆ. ಸೊ ಬಿ ಕೇರ್ಫುಲ್, ಹುಷಾರಾಗಿ ನೋಡಿಕೊಳ್ಳಿ ಎಂದು ಹೇಳಿ ಡಾಕ್ಟರ್ ಹೊರಗಡೆಗೆ ನಡೆದರೆ ದುಃಖದಿಂದ ಒಳಗಡೆಗೆ ಹೋಗಿ ಸಾಕ್ಷಿ ಪಕ್ಕದಲ್ಲಿ ಬೆಡ್ ಮೇಲೆ ಕುಳಿತುಕೊಂಡಿದ್ದಾನೆ ಸಿದ್ಧಾರ್ಥ್. ಅವಳ ಹಣೆಯ ಮೇಲೆ ಮುತ್ತನ್ನು ಇಟ್ಟು ಅವಳ ತಲೆಯನ್ನು ಸವರುತ್ತಾ ಹಾಗೇ ನೋಡುತ್ತಾ ಇದ್ದು ಬಿಟ್ಟನು. ಗ್ಲಾಸ್ ಡೋರ್ನಿಂದ ಈ ದೃಶ್ಯವನ್ನು ನೋಡುತ್ತಿರುವ ಆಕಾಶ್ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡವು. ಅವನ ಮೈಂಡ್ಫುಲ್ ಮರಗಟ್ಟಿ ಹೋಗಿ ಮನಸ್ಸೆಲ್ಲ ಕಹಿಯಾಗಿ ಅನ್ನಿಸುತ್ತಿದ್ದರೆ ಚೇರಿನಲ್ಲಿ ಕುಳಿತುಕೊಂಡು ತಲೆ ಹಿಡಿದುಕೊಂಡಿದ್ದಾನೆ. ನನ್ನ ತಂಗಿ ಏನು ಪಾಪ ಮಾಡಿದ್ದಾಳೆ ದೇವರೇ, ಅವಳಿಗೆ ಇಷ್ಟೊಂದು ಕ್ಷೋಭೆ ಕೊಡುತ್ತಿದ್ದೀಯಾ? ಈ ರೀತಿ ಪರಿಸ್ಥಿತಿ ಯಾರಿಗೂ ಬರಬಾರದು. ವಿಜಯ್ ಚೇತರಿಸಿಕೊಂಡು ಮತ್ತೆ ಮಾಮೂಲಿ ಮನುಷ್ಯನಾಗಬೇಕು. ಆಗಲೇ ನನ್ನ ತಂಗಿಯ ಜೊತೆ ಎಲ್ಲರೂ ಹ್ಯಾಪಿಯಾಗಿ ಇರ್ತೀವಿ. ವಿಜಯ್ನನ್ನು ಬದುಕಿಸು ದೇವರೇ ಎಂದು ಮನಸ್ಸಿನಲ್ಲಿಯೇ ದೇವರಲ್ಲಿ ಬೇಡಿಕೊಂಡನು. ಸ್ವಲ್ಪ ಸಮಯಕ್ಕೆ ಪ್ರಜ್ಞೆ ಬಂದ ಸಾಕ್ಷಿ ನಿಧಾನವಾಗಿ ಕಣ್ಣುಗಳು ತೆರೆದಳು. ಅವಳ ಕೆನ್ನೆಯ ಮೇಲೆ ಕೈ ಹಾಕಿ, ಈಗ ಹೇಗಿದೆ ಸಾಕ್ಷಿ ಎಂದು ಕೇಳಿದನು ಸಿದ್ಧಾರ್ಥ್. ಓಕೆ ಸಿದ್ದು, ಡಾಕ್ಟರ್ ಏನು ಹೇಳಿದರು ಎಂದು ಕೇಳಿದಳು ನಿಶ್ಶಕ್ತಿಯಿಂದ.
ಸ್ಟ್ರೆಸ್ ಜಾಸ್ತಿ ತೆಗೆದುಕೊಂಡರೆ ಬೇಬಿಯನ್ನು ಕಳೆದುಕೊಳ್ಳುವ ಅವಕಾಶ ಇದೆ ಅಂತ ಹೇಳಿದರು ಎಂದು ಹೇಳಿದ ತಕ್ಷಣ ಶಾಕಿಂಗ್ ಆಗಿ ನೋಡಿದಳು Sakshi. Sakshi, I can understand your pain, but ನಿನ್ನ ಹೆಲ್ತ್ ಕೂಡ ನೀನು ನೋಡಿಕೊಳ್ಳಬೇಕು ಅಲ್ವಾ? ನಿನಗೇನಾದರೂ ಆದರೆ ನನ್ನ ಪರಿಸ್ಥಿತಿ ಏನು ಎಂದನು. ಸಾಕ್ಷಿ ಏನೂ ಮಾತನಾಡದೆ ಕಣ್ಣೀರು ತುಂಬಿದ ಕಣ್ಣುಗಳಿಂದ ನೋಡುತ್ತಿದ್ದರೆ ಅವಳ ಮುಖವನ್ನು ಎರಡೂ ಕೈಗಳಲ್ಲಿ ಹಿಡಿದುಕೊಂಡು, ವಿಜಯ್ ಚೇತರಿಸಿಕೊಳ್ಳುವ ಅವಕಾಶ ಇದೆ, ಇನ್ನೊಂದು ಮೂರು ದಿನಗಳಲ್ಲಿ ಕೆನಡಾದಲ್ಲಿ ಮೇಜರ್ ಸರ್ಜರಿ ಇದೆ, ಅದು ಸಕ್ಸಸ್ ಆದರೆ ವಿಜಯ್ ಪೂರ್ತಿಯಾಗಿ ಚೇತರಿಸಿಕೊಳ್ಳುತ್ತಾನೆ. ಅವನನ್ನು ಟ್ರೀಟ್ ಮಾಡುತ್ತಿರುವುದು ಯಾರೂ ಅಲ್ಲ, ಪ್ರಿಯಾ ಹಸ್ಬೆಂಡ್ ರಾಹುಲ್ ಎಂದು ಹೇಳಿದ ತಕ್ಷಣ ಆಶ್ಚರ್ಯದಿಂದ ನೋಡಿದಳು ಸಾಕ್ಷಿ. ಹೌದು, ಫಸ್ಟ್ನಿಂದ ಆತನೇ ಟ್ರೀಟ್ಮೆಂಟ್ ಕೊಡುತ್ತಿದ್ದಾನೆ. ವಿಜಯ್ನನ್ನು ಹೇಗಾದರೂ ಬದುಕಿಸಬೇಕು ಅಂತ ತುಂಬ ಪ್ರಯತ್ನ ಮಾಡುತ್ತಿದ್ದಾನೆ. ಆತನ ಪೇಷಂಟ್ಸ್ ತುಂಬ ಜನ ಈ ಸ್ಟೇಜ್ನಲ್ಲಿಯೂ ಸಹ ಕ್ಯೂರ್ ಆಗಿದ್ದಾರೆ. So we have hope, don't take too much stress ಎಂದನು. ಸಿದ್ಧಾರ್ಥ್ ಮಾತುಗಳಿಗೆ ಸಾಕ್ಷಿ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಗಿ ಸರಿ ಎಂದು ತಲೆಯಾಡಿಸಿದಳು ಸಾಕ್ಷಿ. ನಿನಗೆ ತಿನ್ನುವುದಕ್ಕೆ ಏನಾದರೂ ತೆಗೆದುಕೊಂಡು ಬರುತ್ತೇನೆ ಎಂದು ಹೊರಗಡೆಗೆ ಬಂದ ಸಿದ್ಧಾರ್ಥ್ ಸಾಕ್ಷಿಯನ್ನು ನೋಡಿಕೊಳ್ಳುವಂತೆ ಆಕಾಶ್ಗೆ ಹೇಳಿ ಹೊರಗಡೆಗೆ ಹೋದನು. ಸಿದ್ಧಾರ್ಥ್ ಹೋದ ತಕ್ಷಣ ಅಲ್ಲಿಯ ತನಕ ಕಂಟ್ರೋಲ್ ಮಾಡಿಕೊಂಡಿರುವ ದುಃಖ ಮತ್ತೆ ಉಕ್ಕಿ ಬಂದಿತು ಸಾಕ್ಷಿಗೆ. ಎಷ್ಟು ಅತ್ತರೂ ಮುಗಿಯದ ಯಾತನೆ ಇದು. ತಾನು ಎಷ್ಟು ಕಂಟ್ರೋಲ್ ಮಾಡಿಕೊಳ್ಳಬೇಕು ಅಂತ ಅಂದುಕೊಂಡರೂ ಕಣ್ಣೀರು ನಿಲ್ಲದೆ ಅವಳ ಕೆನ್ನೆಗಳನ್ನು ಒದ್ದೆ ಮಾಡುತ್ತಿದ್ದಾವೆ. ಒಳಗಡೆಗೆ ಬಂದ ಆಕಾಶ್ ಅಳುತ್ತಿರುವ ಸಾಕ್ಷಿಯನ್ನು ದುಃಖದಿಂದ ನೋಡುತ್ತಾ ಆಕೆಯ ಪಕ್ಕದಲ್ಲಿ ಕುಳಿತುಕೊಂಡನು. ಆಕಾಶ್ನನ್ನು ನೋಡಿ, ಅಣ್ಣ, ವಿಜಯ್ನನ್ನು ನೋಡ್ದ ಯಾವ ರೀತಿ ಪರಿಸ್ಥಿತಿಗಳಲ್ಲಿ ಇದ್ದಾನೋ, ನನ್ನ ಹೃದಯ ಕಿತ್ತು ಬರುತ್ತಿದೆ ಎಂದು ಅಳುತ್ತಿದ್ದರೆ ಅವಳ ಕಣ್ಣೀರು ಒರೆಸಿ, ಅಳ್ಬೇಡ ಸಾಕ್ಷಿ, ವಿಜಯ್ ಬಗ್ಗೆ ನೀನು ದುಃಖ ಪಡುವುದರಲ್ಲಿ ಅರ್ಥ ಇದೆ, ಆದರೆ ಭಾವನ ಬಗ್ಗೆನೂ ಸಹ ಒಂದು ಬಾರಿ ಆಲೋಚನೆ ಮಾಡು. ಈಗಾಗಲೇ ವಿಜಯ್ ವಿಷಯದಲ್ಲಿ ತುಂಬ ಸಫರ್ ಆಗುತ್ತಿದ್ದಾರೆ. ಈಗ ನಿನ್ನಿಂದ ಆ ಸಫರ್ ಡಬಲ್ ಆಯಿತು. ಈಗ ನೀನು ಮಾಮೂಲಿ ಮನುಷ್ಯಳಲ್ಲ ಕಣೆ, ಪ್ರೆಗ್ನೆಂಟ್. ವಿಜಯ್ ಚೇತರಿಸಿಕೊಳ್ಳುವ ಅವಕಾಶ ಇದೆಯಾ ಅಂತ ಹೇಳಿದ್ರು ಅಲ್ವಾ? ಅವನನ್ನೇ ನೆನಪಿಸಿಕೊಂಡು ನೀನು ಈ ರೀತಿ ಅಳುತ್ತಿದ್ದರೆ ಭಾವ ಏನಾಗಬೇಕು ಹೇಳು ಎಂದನು. ಸಾಕ್ಷಿ ಬಾಡಿ ಹೋದ ಮುಖದಿಂದ ಹಾಗೇ ನೋಡುತ್ತಾ ಇದ್ದು ಬಿಟ್ಟಳು. ನಡೆದಿದ್ದೇನೋ ನಡೆದು ಹೋಗಿದೆ, ಈಗ ನಡೆಯುವುದೆಲ್ಲ ಒಳ್ಳೆ ರೀತಿಯಲ್ಲಿ ನಡೆಯಬೇಕು ಅಂತ ಬಯಸಿ ಒಂದು ಹೋಪ್ನಲ್ಲಿ ಇರು ಎಂದನು. ಸರಿ ಅಣ್ಣ ಎಂದು ತಲೆಯಾಡಿಸಿದಳು ಸಾಕ್ಷಿ. ಸಿದ್ಧಾರ್ಥ್ ಒಳಗಡೆಗೆ ಬರುವುದು ಗಮನಿಸಿ ಕಣ್ಣೀರು ಒರೆಸಿಕೊಂಡಳು.
ತಿಂದು ರೆಸ್ಟ್ ತೆಗೆದುಕೋ ಸಾಕ್ಷಿ, ನಾನು ಹೊರಗಡೆ ವೇಟ್ ಮಾಡ್ತೀನಿ ಎಂದು ಆಕಾಶ್ ಹೊರಗಡೆಗೆ ನಡೆದರೆ ಸಾಕ್ಷಿಯನ್ನು ಬೆಡ್ಗೆ ಒರಗಿಸಿ ಕುಳಿಸಿದ ಸಿದ್ಧಾರ್ಥ್ ದೃಷ್ಟಿ ಆಕೆಯ ಬೇಬಿ ಬಂಪ್ ಮೇಲೆ ಬಿದ್ದು ತುಟಿಗಳ ಮೇಲೆ ಸಣ್ಣ ನಗು ಅರಳಿತು. ಆಕೆಯ ಹೊಟ್ಟೆಯ ಮೇಲೆ ಕೈಯಿಂದ ಪ್ರೀತಿಯಿಂದ ಸವರುತ್ತಿದ್ದರೆ ಸಾಕ್ಷಿ ಸಣ್ಣನೆಯ ಸ್ಮೈಲಿನೊಂದಿಗೆ ಅವನನ್ನೇ ಅಪರೂಪವಾಗಿ ನೋಡುತ್ತಿದ್ದಾಳೆ. ಸಿದ್ಧಾರ್ಥ್ ಅವಳ ಹಣೆಯ ಮೇಲೆ ಮುತ್ತಿಟ್ಟು ಎದುರಿಗೆ ಕುಳಿತುಕೊಂಡು ಇಡ್ಲಿ ಪಾರ್ಸಲ್ ಓಪನ್ ಮಾಡಿ ಅವಳಿಗೆ ತಿನ್ನಿಸುತ್ತಿದ್ದರೆ ತಿನ್ನಬೇಕು ಅಂತ ಅನ್ನಿಸದಿದ್ದರೂ ತನ್ನ ಮಗುವಿಗೋಸ್ಕರ ಅತಿ ಕಷ್ಟದಿಂದ ತಿನ್ನುತ್ತಿದ್ದಾಳೆ ಸಾಕ್ಷಿ. ಸುಶೀಲಾ ಕಾಲ್ ಮಾಡಿದ್ದರಿಂದ ಪಿಕ್ ಮಾಡಿದನು ಆಕಾಶ್. ಆಕಾಶ್, ಪುಣೆ ತಲುಪಿದ್ರಾ? ಭಾವನನ್ನು ಭೇಟಿಯಾದ್ರಾ? ತುಂಬ ಹೊತ್ತಿನಿಂದ ಕಾಲ್ ಮಾಡ್ತಿದ್ದೀನಿ, ಕಾಲ್ ಪಿಕ್ ಮಾಡದೇ ಇದ್ದಿದ್ದರಿಂದ ಭಯ ಆಯಿತು. ಎಲ್ಲ ಓಕೆ ಅಲ್ವಾ ಎಂದು ಕೇಳಿದಳು ಸುಶೀಲಾ. ಓಕೆ ಅಲ್ಲಮ್ಮ, ದೊಡ್ಡ ಸುನಾಮಿ ಬಂದಂತಾಯಿತು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ, ಹಾಂ ಎಲ್ಲ ಓಕೆ ಅಮ್ಮ, ಭಾವನ ಜೊತೆ ಮಾತನಾಡುತ್ತಾ ಫೋನ್ ನೋಡಿಕೊಳ್ಳಲಿಲ್ಲ ಎಂದನು ಆಕಾಶ್. ಓ ಹೌದಾ, ಊಟ ಮಾಡಿದ್ರಾ? ಇನ್ನೂ ಇಲ್ಲಮ್ಮ, ಸ್ವಲ್ಪ ಹೊತ್ತು ಬಿಟ್ಟು ಊಟ ಮಾಡ್ತೀವಿ ಎನ್ನುತ್ತಾ ಸ್ವಲ್ಪ ಹೊತ್ತು ಮಾತನಾಡಿ ಫೋನ್ ಇಟ್ಟನು ಆಕಾಶ್. ಸಾಕ್ಷಿಗೆ ತಿನ್ನಿಸಿ ನೀರು ಕುಡಿಸಿ ರೆಸ್ಟ್ ತೆಗೆದುಕೋ, ಇನ್ನೊಂದು ಒನ್ ಅವರ್ನಲ್ಲಿ ಡಿಸ್ಚಾರ್ಜ್ ಮಾಡ್ತಾರೆ ಎಂದನು ಸಿದ್ಧಾರ್ಥ್. ಸರಿ ಎಂದು ತಲೆಯಾಡಿಸಿ ಸಾಕ್ಷಿ ಮಲಗಿಕೊಂಡರೆ ಹ್ಯಾಂಡ್ ವಾಶ್ ಮಾಡಿಕೊಂಡು ಕಿರಣ್ಗೆ ಕಾಲ್ ಮಾಡಿದನು. ಸಿದ್ಧಾರ್ಥ್, ನಿನ್ನ ಕಾಲ್ಗೋಸ್ಕರನೇ ಕಾಯ್ತಾ ಇದ್ದೆ, ಸಾಕ್ಷಿ ಹೇಗಿದ್ದಾಳೆ ಎಂದು ಕೇಳಿದನು ಕಿರಣ್ ಆಂದೋಲನದಿಂದ. Now she is fine ಕಣೋ, ಇನ್ನೊಂದು ಗಂಟೆಯಲ್ಲಿ ಡಿಸ್ಚಾರ್ಜ್ ಮಾಡ್ತಾರೆ. ನಾಳೆ ಮಾರ್ನಿಂಗ್ ಆಕೆಯನ್ನು ಮನೆಗೆ ಕಳುಹಿಸಿ ನಾನು ಬರ್ತೀನಿ. ವಿಜಯ್ ಊಟ ಮಾಡಿದ್ನಾ? ಹಾ ಕಣೋ, ಸ್ವಲ್ಪ ಹೊತ್ತಿಗೆ ಮುಂಚೆ ತಿನ್ನಿಸಿದೆ. ನಿನ್ನ ಬಗ್ಗೆ ಕೇಳಿದ್ರೆ ಫ್ರೆಂಡ್ ಮನೆಗೆ ಹೋಗಿದ್ದಾನೆ ಅಂತ ಮ್ಯಾನೇಜ್ ಮಾಡಿದೆ. ಸಾಕ್ಷಿಯನ್ನು ಹುಷಾರಾಗಿ ನೋಡ್ಕೊ, ಬಾಯ್ ಕಣೋ ಬಾಯ್ ಕಣೋ ಎಂದು ಫೋನಿಟ್ಟು ಆಕಾಶ್ ಪಕ್ಕದಲ್ಲಿ ಕುಳಿತುಕೊಂಡನು ಸಿದ್ಧಾರ್ಥ್. ಸಾರಿ ಬಾಬಾ, ಸಾಕ್ಷಿ ನಿಮ್ಮನ್ನು ಸರ್ಪ್ರೈಸ್ ಮಾಡ್ತೀನಿ ಅಂದರೆ ಹಿಂದೆ ಮುಂದೆ ಆಲೋಚನೆ ಮಾಡದೆ ನಿಮಗೆ ಹೇಳದೆ ಕರೆದುಕೊಂಡು ಬಂದೆ. ಈ ರೀತಿ ನಡೆಯುತ್ತದೆ ಅಂತ ನಾನು ಸ್ವಲ್ಪನೂ ಊಹಿಸಲಿಲ್ಲ ಎಂದನು ಆಕಾಶ್ ದುಃಖದಿಂದ. ಇಲ್ಲಿನ ಪರಿಸ್ಥಿತಿಗಳು ನಿನಗೆ ಗೊತ್ತಿಲ್ಲ ಅಲ್ವಾ ಆಕಾಶ್? ಗೊತ್ತಿದ್ದಿದ್ರೆ ಕರೆದುಕೊಂಡು ಬರ್ತಾ ಇರಲಿಲ್ಲ ಅಲ್ವಾ? ಯಾವತ್ತಿಗಾದರೂ ಗೊತ್ತಾಗಲೇಬೇಕು, ಅಲ್ಲದಿದ್ದರೆ ರಾಂಗ್ ಟೈಮಲ್ಲಿ ಗೊತ್ತಾಯಿತು. ನಾಳೆ ಬೆಳಿಗ್ಗೆ ನೀವು ಬೆಂಗಳೂರಿಗೆ ರಿಟರ್ನ್ ಆಗಬೇಕು, ಟಿಕೆಟ್ ಬುಕ್ ಮಾಡ್ತೀನಿ ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ, ಆದರೆ ಭಾವ ಸಾಕ್ಷಿ ಎಂದು ಆಕಾಶ್ ಏನೋ ಹೇಳಲು ಹೋದರೆ ಸಾಕ್ಷಿಗೆ ಕಷ್ಟವಾಗಿ ಇದ್ದರೂ ತಪ್ಪದು ಆಕಾಶ್, ಇಲ್ಲೇ ಇದ್ದರೆ ಪ್ರತಿಕ್ಷಣ ದುಃಖ ಪಡುತ್ತಾಳೆ. ಸರ್ಜರಿ ಮುಗಿದ ತಕ್ಷಣ ನಾನು ಬೆಂಗಳೂರಿಗೆ ಬರುತ್ತೇನೆ. ಎಲ್ಲರಿಗೂ ಇದು ತುಂಬ tough time, hope everything will be good ಎಂದು ಭಾರವಾಗಿ ನಿಟ್ಟುಸಿರು ಬಿಟ್ಟು, ನಿಮ್ಮ ಲಗೇಜ್ ಎಲ್ಲಿದೆ? ಡಿಸ್ಚಾರ್ಜ್ ಆಗಿದ ತಕ್ಷಣ ಹೋಟೆಲ್ಗೆ ಹೋಗೋಣ ಎಂದನು ಸಿದ್ಧಾರ್ಥ್.
ನನ್ನ ಫ್ರೆಂಡ್ ಕಲ್ಯಾಣ್ ಕಾರಿನಲ್ಲಿ ಇದೆ ಬಾವ, ಬರಕ್ಕೆ ಹೇಳ್ತೀನಿ ಎಂದು ಆಕಾಶ್ ಕಲ್ಯಾಣ್ಗೆ ಕಾಲ್ ಮಾಡಿ ಬರಕ್ಕೆ ಹೇಳಿದರೆ ಒಂದು ಅರ್ಧ ಗಂಟೆಯಲ್ಲಿ ಹಾಸ್ಪಿಟಲ್ ಹತ್ತಿರಕ್ಕೆ ಬಂದನು ಕಲ್ಯಾಣ್. ಏನು, ಬೆಳಗ್ಗೆನೇ ಹೊರಟೋಗ್ತಿದ್ದೀರಾ? ಇರ್ತೀರೇನೋ ಅಂತ ಅಂದುಕೊಂಡೆ. ಸರಿ ಬಿಡು, ತಂಗಿಗೆ ಈಗ ಹೇಗಿದೆ ಎಂದು ಕೇಳಿದನು ಕಲ್ಯಾಣ್. ಫೈನ್ ಕಣೋ, ಇನ್ನು ಸ್ವಲ್ಪ ಹೊತ್ತಲ್ಲಿ ಡಿಸ್ಚಾರ್ಜ್ ಮಾಡ್ತಾರೆ. ಹಾಂ ಸರಿ ಕಣೋ, ಒಳಗಡೆಗೆ ಹೋಗೋಣ ಬಾ, ಭಾವನನ್ನು ಪರಿಚಯ ಮಾಡಿಸುತ್ತೇನೆ ಎಂದು ಕಲ್ಯಾಣನ್ನು ಒಳಗಡೆಗೆ ಕರೆದುಕೊಂಡು ಹೋದನು ಆಕಾಶ್. ಕಲ್ಯಾಣ್ ನಮ್ಮ ಭಾವ, ಭಾವ ನನ್ನ ಫ್ರೆಂಡ್ ಕಲ್ಯಾಣ್ ಎಂದು ಇಬ್ಬರಿಗೂ ಪರಸ್ಪರ ಪರಿಚಯಿಸಿದನು. ನಮಸ್ತೆ ಭಾವನವರೇ, ನೈಸ್ ಟು ಮೀಟ್ you ಎಂದು ಕಲ್ಯಾಣ್ ಶೇಕ್ ಹ್ಯಾಂಡ್ ಕೊಟ್ಟರೆ, ಹಾಯ್ ಕಲ್ಯಾಣ್ ಎಂದು ಸಣ್ಣಗೆ ಸ್ಮೈಲ್ ಕೊಡುತ್ತಾ ಅವನ ಕೈ ಕುಲುಕಿದನು ಸಿದ್ಧಾರ್ಥ್. ಮೂರು ಜನ ಮಾತನಾಡಿಕೊಳ್ಳುತ್ತಾ ಇದ್ದು ಬಿಟ್ಟರು. ಸ್ವಲ್ಪ ಹೊತ್ತಿನ ನಂತರ ಸಾಕ್ಷಿಯನ್ನು ಡಿಸ್ಚಾರ್ಜ್ ಮಾಡಿದರೆ ಲಗೇಜ್ ಆಕಾಶ್ಗೆ ಕೊಟ್ಟು ಎಲ್ಲರಿಗೂ ಬಾಯ್ ಹೇಳಿ ಹೊರಟು ಹೋದನು ಕಲ್ಯಾಣ್. ಲಗೇಜ್ ಡಿಕ್ಕಿಯಲ್ಲಿ ಇಟ್ಟು ಆಕಾಶ್ ಕಾರ್ ಸ್ಟಾರ್ಟ್ ಮಾಡಿದರೆ ಸಾಕ್ಷಿಯ ಜೊತೆ ಹಿಂದೆ ಸೀಟಿನಲ್ಲಿ ಕುಳಿತುಕೊಂಡನು ಸಿದ್ಧಾರ್ಥ್. ಹತ್ತು ನಿಮಿಷಗಳಲ್ಲಿ ಹೋಟೆಲ್ ಮುಂದೆ ಕಾರು ನಿಂತರೆ ಕೀಸ್ ತೆಗೆದುಕೊಂಡು ಮೇಲಕ್ಕೆ ಹೋದರು ಸಿದ್ಧಾರ್ಥ್ರವರು. ಆಕಾಶ್, ಫ್ರೆಶ್ ಆಗಿ ಬಾ, we will go to dinner. ಸರಿ ಬಾವಾ ಎಂದು ಆಕಾಶ್ ರೂಮಿನೊಳಕ್ಕೆ ಹೋದರೆ ಸಾಕ್ಷಿಯನ್ನು ಕರೆದುಕೊಂಡು ಮತ್ತೊಂದು ರೂಮಿನೊಳಕ್ಕೆ ಹೋದನು ಸಿದ್ಧಾರ್ಥ್. ಆಕೆಯನ್ನು ಬೆಡ್ ಮೇಲೆ ಕುಳಿಸಿ, ಸಾಕ್ಷಿ, ಹಾಟ್ ವಾಟರ್ನಿಂದ ಬಾತ್ ಮಾಡಿದರೆ ರಿಲೀಫ್ ಆಗಿ ಇರುತ್ತದೆ, ಸ್ನಾನ ಮಾಡಿಕೊಳ್ಳಲು ಆಗುತ್ತಾ ಅಥವಾ ನಾನು ಮಾಡಿಸಲಾ ಎಂದು ಕೇಳಿದನು ಪ್ರೀತಿಯಿಂದ ಅವಳ ಕೆನ್ನೆಯ ಮೇಲೆ ಕೈಯಾಕಿ. ನಾನೇ ಮಾಡ್ತೀನಿ, ಆದರೆ ಫಸ್ಟ್ ನೀವು ಸ್ನಾನ ಮಾಡಿಕೊಂಡು ಡಿನ್ನರ್ ಮಾಡಿ ಎಂದಳು ಸಾಕ್ಷಿ. ನಾನು ಮತ್ತೆ ಎಂದು ಸಿದ್ಧಾರ್ಥ್ ಏನೋ ಹೇಳುತ್ತಿದ್ದರೆ ಅವನ ಬಾಯನ್ನು ಕೈಯಿಂದ ಮುಚ್ಚಿ, ನನಗೇನು ಹೇಳಬೇಡ್ರಿ, ಹೋಗಿ ಫ್ರೆಶ್ ಆಗಿ ಬನ್ರಿ ಎಂದಳು. ಸಿದ್ಧಾರ್ಥ್ ಸಣ್ಣಗೆ ಸ್ಮೈಲ್ ಕೊಟ್ಟು ಸರಿ ಎಂದು ಟವಲ್ ತೆಗೆದುಕೊಂಡು ವಾಶ್ರೂಮ್ನೊಳಕ್ಕೆ ಹೋದರೆ ಬೆಡ್ಗೆ ಒರಗಿಕೊಂಡು ಭಾರವಾಗಿ ಕಣ್ಣುಗಳು ಮುಚ್ಚಿಕೊಂಡಿದ್ದಾಳೆ ಸಾಕ್ಷಿ. ತುಂಬ ಸೊರಗೋಗಿ ಕಡ್ಡಿಯಂತಾಗಿರುವ ವಿಜಯ್ ರೂಪ ಕಣ್ಣುಗಳ ಮುಂದೆ ಕಾಣಿಸುತ್ತಿದ್ದರೆ ಪಟ್ಟಂತ ಕಣ್ಣುಗಳು ತೆರೆದಳು. ವಿಜಯ್ ಯಾವ ಪಾಪ ಮಾಡಿದ್ದಾನೆ ಅಂತ ಇಷ್ಟು ದೊಡ್ಡ ಶಿಕ್ಷೆ ವಿಧಿಸಿದ್ದೀಯಾ ದೇವರೇ? ಅವನನ್ನು ಆ ಪರಿಸ್ಥಿತಿಯಲ್ಲಿ ನೋಡಿ ನನಗೇ ಪ್ರಾಣ ಹೋಗುತ್ತಿದ್ದಂತೆ ಅನ್ನಿಸುತ್ತಿದೆ. ಅಂಥದ್ರಲ್ಲಿ ಅವನ ಮೇಲೆಯೇ ಪ್ರಾಣಗಳನ್ನು ಇಟ್ಟುಕೊಂಡು ಯಾವತ್ತಿಗಾದರೂ ಮರಳಿ ಬರ್ತಾನೆ ಅಂತ ಆಸೆಯಿಂದ ಕಾಯುತ್ತಿರುವ ವಿಜಯ್ ಅಪ್ಪ ಅಮ್ಮ ಯಾವ ರೀತಿ ಸಹಿಸಿಕೊಳ್ಳುತ್ತಾರೆ? ಆ ದೊಡ್ಡವರ ಮೇಲೆ ದಯೆ ತೋರಿಸಿ ವಿಜಯ್ನನ್ನು ಬದುಕಿಸು ದೇವರೇ. ದುಃಖದಿಂದ ಅವಳ ಹೃದಯ ಭಾರವಾಯಿತು. ಉಕ್ಕಿ ಬರುತ್ತಿರುವ ದುಃಖವನ್ನು ಬಲವಂತವಾಗಿ ತಡೆದುಕೊಂಡು ಕಣ್ಣೀರನ್ನು ಒರೆಸಿಕೊಂಡಳು. ಸಿದ್ಧಾರ್ಥ್ ಸ್ನಾನ ಮಾಡಿ ಬಂದರೆ ನಾನು ಫ್ರೆಶ್ ಆಗುವಷ್ಟರಲ್ಲಿ ನೀವು ತಿಂದ್ಬಿಡಿ ಎನ್ನುತ್ತಾ ಸಾಕ್ಷಿ ಬೆಡ್ ಮೇಲಿಂದ ಎದ್ದು ಬಟ್ಟೆಗಳು ತೆಗೆದುಕೊಂಡು ಸ್ನಾನಕ್ಕೆ ಹೋದರೆ ಆಕಾಶ್ ಜೊತೆ ಕೆಳಗಡೆ ಇರುವ ರೆಸ್ಟೋರೆಂಟ್ಗೆ ಹೋಗಿ ಕಾಟಾಚಾರಕ್ಕೆ ಸ್ವಲ್ಪ ತಿಂದು ಫಾಸ್ಟಾಗಿ ಮೇಲಕ್ಕೆ ಬಂದು ಬಿಟ್ಟರು.
ಆಕಾಶ್, ಮಾರ್ನಿಂಗ್ ಟೆನ್ ತರ್ಟಿಗೆ ಫ್ಲೈಟ್. ತುಂಬ ಟಯರ್ಡ್ ಆಗಿರುವ ಥರ ಕಾಣಿಸುತ್ತಿದ್ದೀಯಾ. ಎಲ್ಲ ಆಲೋಚನೆಗಳು ಪಕ್ಕಕ್ಕೆ ಇಟ್ಟು ರೆಸ್ಟ್ ತೆಗೆದುಕೋ ಎಂದನು. ಸರಿ ಬಾಬಾ, ಗುಡ್ ನೈಟ್ ಗುಡ್ ನೈಟ್ ಎಂದು ಹೇಳಿ ರೂಮಿನೊಳಕ್ಕೆ ಬಂದನು ಸಿದ್ಧಾರ್ಥ್. ಫ್ರೆಶ್ ಆಗಿ ನೈಟ್ ಡ್ರೆಸ್ ಹಾಕಿಕೊಂಡು ಬೆಡ್ ಮೇಲೆ ಕುಳಿತುಕೊಂಡು ಆಲೋಚನೆಗಳಲ್ಲಿ ಮುಳುಗಿ ಹೋದ ಸಾಕ್ಷಿ ಡೋರ್ ಸೌಂಡ್ಗೆ ಎಚ್ಚೆತ್ತು ತಲೆ ತಿರುಗಿಸಿ ನೋಡಿದಳು. ಮಲಗಿಕೊಳ್ಳದೆ ಇನ್ನೂ ಏನು ಆಲೋಚನೆ ಮಾಡುತ್ತಿದ್ದೀಯಾ? ಬೆಡ್ ಮೇಲೆ ಅವಳ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ ಕೇಳಿದನು ಸಿದ್ಧಾರ್ಥ್. ನಿಮಗೋಸ್ಕರನೇ ವೇಟ್ ಮಾಡ್ತಾ ಇದ್ದೆ ಎನ್ನುತ್ತಾ ಅವನ ಕೈ ಹಿಡಿದುಕೊಂಡು ಭುಜದ ಮೇಲೆ ತಲೆಯಾನಿಸಿದಳು ಸಾಕ್ಷಿ. ಅವಳ ಕೈಯನ್ನು ಅವನ ಕೈಯಿಂದ ಹಿಡಿದುಕೊಂಡು ಚಿರುಮುತ್ತು ಕೊಟ್ಟು ಹೇಗಿದೆ ಈಗ ಎಂದು ಕೇಳಿದನು. ಫೀಲಿಂಗ್ ಬೆಟರ್ ಸಿದ್ದು ಎಂದಳು ನಿಧಾನವಾಗಿ. ಡೈಲಿ ಸರಿಯಾಗಿ ತಿಂತಾ ಇದ್ದೀಯಾ ನೀನು? ತುಂಬ ಸೊರಗೋದಂಗೆ ಕಾಣಿಸ್ತಾ ಇದ್ದೀಯಾ? ಆ ಮುಖ ಸಹ ಬಾಡಿ ಹೋದಂಗೆ ಕಾಣುತ್ತಿದೆ ಎಂದನು. ನಾನೇನು ಸೊರಗೋಗಿಲ್ಲ ಸಿದ್ದು, ಒಂದು ತಿಂಗಳಲ್ಲಿ ಮೂರು ಕೆ ಜಿ ತೂಕ ಬೆಳೆದಿದ್ದೇನೆ. ನೀನು ಡಯಟ್ ಹೇಳುವುದು, ನಿಮ್ಮ ಅತ್ತೆ ಫಾಲೋ ಆಗುವುದು. ನನ್ನ ಹೊಟ್ಟೆಯನ್ನು ಸ್ವಲ್ಪನಾದರೂ ಖಾಲಿಯಾಗಿ ಇರಿಸಿದ್ರ ನೀವು ಎಂದಳು ಅವನ ಕಡೆ ನೋಡುತ್ತಾ. ಸಿದ್ಧಾರ್ಥ್ ಸಣ್ಣಗೆ ನಕ್ಕು, ಈಗ ನೀನು ಒಬ್ಬಳೇ ಅಲ್ಲ, ಇಬ್ಬರು. ನೀವಿಬ್ಬರು ಆರೋಗ್ಯವಾಗಿರಬೇಕು ಅಂದರೆ ಅಷ್ಟು ಮಾತ್ರ ತಿನ್ನಲೇಬೇಕಲ್ವಾ? ಆದರೂ ನಿನಗೆ ತಿನ್ನುವುದು ಅಂದರೆ ಇಷ್ಟಾನೇ ಅಲ್ವಾ? ಹಾಯಾಗಿ ತಿಂದು ಸಣ್ಣ ಕುಂಭಕರ್ಣಿಯ ಥರ ಮಲಗಿಕೊಳ್ಳುವುದಕ್ಕೆ ಕಷ್ಟ ಏನಕ್ಕೆ ಎಂದನು. ಸಾಕ್ಷಿ ಚಿರುಕೋಪದಿಂದ ನೋಡುತ್ತಿದ್ದರೆ ನಗುತ್ತಾ ಅವಳನ್ನು ಹತ್ತಿರಕ್ಕೆ ತೆಗೆದುಕೊಂಡನು. ಕಾಲಿಂಗ್ ಬೆಲ್ ಸದ್ದಾಗಿದ್ದರಿಂದ ಬೆಡ್ ಇಳಿದು ಡೋರ್ ಓಪನ್ ಮಾಡಿದನು Siddharth. Sir, your order Badami milk ಎಂದು ಹೋಟೆಲ್ ಸ್ಟಾಫ್ ಆತ ಸಿದ್ಧಾರ್ಥ್ ಕೈಗೆ ಗ್ಲಾಸ್ ಕೊಟ್ಟರೆ thank you ಎಂದು ಹೇಳಿ ಬಾಗಿಲು ಹಾಕಿದ ಸಿದ್ಧಾರ್ಥ್ ತನ್ನನ್ನೇ ನೋಡುತ್ತಿರುವ ಸಾಕ್ಷಿಯ ಕಡೆ ನೋಡುತ್ತಾ ಬಾದಾಮಿ ಮಿಲ್ಕ್ ನಿನಗೋಸ್ಕರನೇ ಎನ್ನುವಷ್ಟರಲ್ಲಿ ಸ್ವಲ್ಪ ಹೊತ್ತಿಗೆ ಮುಂಚೆನೇ ಅಲ್ವಾ ಸಿದ್ದು ತಿಂದಿದ್ದು, ಮತ್ತೆ ಮಿಲ್ಕ್ ಕುಡಿಬೇಕಾ, ನನ್ನಿಂದ ಆಗಲ್ಲ ಎಂದಳು. ಮಲಗಿಕೊಳ್ಳುವ ಮುಂಚೆ ಬಿಸಿ ಬಿಸಿ ಬಾದಾಮಿ ಮಿಲ್ಕ್ ಕುಡಿದರೆ ಹೆಲ್ತ್ಗೆ ಒಳ್ಳೆಯದು, ನಿದ್ದೆ ಸಹ ಚೆನ್ನಾಗಿ ಹಿಡಿಯುತ್ತದೆ. ಈ ಟೈಮಲ್ಲಿ ನಿನಗೆ ಇದು ತುಂಬ ಅವಶ್ಯಕತೆ, ಕುಡಿ ಎಂದು ಅವಳ ಬಾಯಿ ಹತ್ತಿರ ಇಟ್ಟರೆ ಕೆಲವು ಕ್ಷಣಗಳ ಕಾಲ ಅವನ ಕಡೆ ಆರಾಧನೆಯಿಂದ ನೋಡಿ ಮೌನವಾಗಿ ಕುಡಿದು ಬಿಟ್ಟಳು ಸಾಕ್ಷಿ. ಇನ್ನು ಯಾವುದೇ ರೀತಿಯ ಆಲೋಚನೆಗಳು ಇಟ್ಟುಕೊಳ್ಳದೆ ಪ್ರಶಾಂತವಾಗಿ ಮಲಕೋ ಎನ್ನುತ್ತಾ ಸಾಕ್ಷಿಯನ್ನು ಮಲಗಿಸಿ ಅವಳ ಪಕ್ಕದಲ್ಲಿ ಮಲಗಿಕೊಂಡನು. ಲವ್ you Siddu ಪ್ರೀತಿಯಿಂದ ಅವನ ಕೆನ್ನೆಯ ಮೇಲೆ ಕಿಸ್ಕೊಟ್ಟು ಅವನ ಎದೆಯ ಮೇಲೆ ತಲೆಯನ್ನು ಇಟ್ಟು ಮಲಗಿಕೊಂಡಿರುವ ಸಾಕ್ಷಿ ತಲೆಯ ಮೇಲೆ ತುಟಿಗಳನ್ನು ಒತ್ತಿ ಲವ್ you ಎಂದು ಕಣ್ಣುಗಳು ಮುಚ್ಚಿಕೊಂಡನು. ಸಿದ್ಧಾರ್ಥ್ ಸಾಮೀಪ್ಯ ನಿರಂತರ ಆಲೋಚನೆಗಳಿಂದ ಬಿಸಿಯಾದ ಅವಳ ಮೆದುಳಿಗೆ ತಂಪನ್ನು, ದುಃಖದಿಂದ ಭಾರವಾದ ಅವಳ ಹೃದಯಕ್ಕೆ ಸಾಂತ್ವನ ಕೊಡುತ್ತಿದ್ದರೆ ಅವನ ಅಪ್ಪುಗೆಯಲ್ಲಿ ಚಿಕ್ಕ ಮಗುವಿನಂತೆ ಮಲಗಿಕೊಂಡಿದ್ದಾಳೆ. ಸಿದ್ಧಾರ್ಥ್ ನಿಧಾನವಾಗಿ ಅವಳ ಹೊಟ್ಟೆಯ ಮೇಲೆ ಕೈಯಿಂದ ತಟ್ಟುತ್ತಿದ್ದರೆ ಹಾಗೇ ನಿದ್ದೆಗೆ ಜಾರಿಕೊಂಡಳು ಸಾಕ್ಷಿ.
ಮಲಗಿಕೊಂಡಿರುವ ಅವಳ ಕಡೆ ಪ್ರೀತಿಯಿಂದ ನೋಡುತ್ತಾ, you don't deserve this much pain Sakshi. ನಿನ್ನನ್ನು ಈ ರೀತಿ ನೋಡುವುದಕ್ಕೆ ನನಗೆ ಎಷ್ಟು ಕಷ್ಟವಾಗುತ್ತಿದೆ ಗೊತ್ತಾ? ಈಗಾಗಲೇ ಜೀವನದಲ್ಲಿ ತುಂಬ ನೋವನ್ನು ಅನುಭವಿಸಿದ್ದೀಯ. ಇನ್ಮುಂದೆ ಯಾವಾಗಲೂ ನೀನು ಸಂತೋಷವಾಗಿರಬೇಕು. ಅವಳ ಹಣೆಯ ಮೇಲೆ ಮುತ್ತಿಟ್ಟು ಅವಳನ್ನು ನೋಡುತ್ತಲೇ ಎಷ್ಟೊತ್ತಿಗೋ ನಿದ್ದೆಗೆ ಜಾರಿಕೊಂಡನು. ಎಂಟು ಗಂಟೆಗೆ ಎಚ್ಚೆತ್ತ ಸಿದ್ಧಾರ್ಥ್ ಫ್ರೆಶ್ ಆಗಿ ಬರುವಷ್ಟರಲ್ಲಿ ಸಾಕ್ಷಿ ಫೋನ್ ರಿಂಗ್ ಆಗುತ್ತಿದ್ದರೆ ಸ್ಕ್ರೀನ್ ಮೇಲೆ ಪ್ರಿಯಾ ಹೆಸರು ನೋಡಿ ಸಾಕ್ಷಿಗೆ ಡಿಸ್ಟರ್ಬ್ ಆಗಬಾರದು ಅಂತ ಬಾಲ್ಕನಿಯೊಳಕ್ಕೆ ಹೋಗಿ ಪಿಕ್ ಮಾಡಿದನು. ಹಲೋ, ಗುಡ್ ಮಾರ್ನಿಂಗ್ ಸಾಕ್ಷಿ, ಏನ್ ಮಾಡ್ತಿದ್ದೀಯಾ ಕಣೆ? ಹಲೋ ಪ್ರಿಯಾ. ಸಿದ್ಧಾರ್ಥ್ ಧ್ವನಿ ಕೇಳಿ, ಸಿದ್ಧಾರ್ಥ್ರವರೇ ನೀವಾ? ನೀವು ಸಾಕ್ಷಿಯ ಬಳಿಯೇ ಇದ್ದೀರಾ? ಯಾವಾಗ ಹೋದ್ರಿ ಬೆಂಗಳೂರಿಗೆ ಎಂದು ಕೇಳಿದಳು ಪ್ರಿಯಾ. ನಾನು ಹೋಗಲಿಲ್ಲ, ನಿನ್ನ ಫ್ರೆಂಡೇ ಹೇಳದೆ ಕೇಳದೆ ಪುಣೆಗೆ ಬಂದಿದ್ದಾಳೆ. ಸಾಕ್ಷಿ ಪುಣೆಗೆ ಬಂದಿದ್ದಾಳಾ? ಮತ್ತೆ ವಿಜಯ್ ಬಗ್ಗೆ ಎಂದು ಪ್ರಿಯಾ ಹೇಳುತ್ತಿರುವಾಗಲೇ ಫುಲ್ ಗೊತ್ತಾಗ್ಬಿಡ್ತು ಎಂದು ಸಿದ್ಧಾರ್ಥ್ ನಿನ್ನೆ ನಡೆದದ್ದೆಲ್ಲವನ್ನು ಹೇಳಿದ್ದರಿಂದ ಒಮ್ಮೆಲೆ ಶಾಕ್ ಆದಳು ಪ್ರಿಯಾ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.